ರಾಮಾನುಜಾಯ ನಮಃ. ಶ್ರೀಭಗವದ್ಗೀತೆಯಲ್ಲಿ ಓಂಕಾರಾರ್ಥ. ಇಲ್ಲಿ ಓದುಗರು ಶಾಸ್ತ್ರೀಯ ಪದಗಳನ್ನು ಚೆನ್ನಾಗಿ ನಿಗಾವಹಿಸಿ ಗ್ರಹಿಸಬೇಕು. ಆತ್ಮಜ್ಞಾನಿಯೂ ಕೂಡ ಮತ್ಪರನಾಗಿರಬೇಕೆಂದು ಅಧ್ಯಾಯದ 61ನೇ ಶ್ಲೋಕದಲ್ಲಿ ತಿಳಿಸಲಾಗಿದೆ. ಮತು ಎಂದರೆ ನಾನು ಪರಮಾತ್ಮ, ಪರ ಎಂದರೆ ಪ್ರಧಾನ ಎಂದರ್ಥ. ಇಲ್ಲಿ ಶೇಷ ಪರಾರ್ಥತ್ವಾತ್ ಎಂಬ ಮೀಮಾಂಸಾ ಸೂತ್ರದಲ್ಲಿ ತಿಳಿಸಿರುವ ಪರಶಬ್ದಕ್ಕೆ ಶೇಷಿ ಎಂದರ್ಥ. ಪರಮಾತ್ಮನೇ ಸರ್ವಶೇಷಿ, ಎಲ್ಲದರ ಒಡೆಯ, ಎಲ್ಲದರ ರಕ್ಷಕ. ಅವನಿಗಾಗಿಯೇ ಜೀವಗಳು ಅವನಿಗೆ ಶೇಷ ಎಂದರೆ ಅಧೀನವಾಗಿರುವುವು. ಜೀವಗಳು ಉಳಿದಿರುವುದು ಪರಮಾತ್ಮನ ಒಂದು ಲೀಲೆಗಾಗಿ ಎಂದು ಅರ್ಥ. ಅವನ ಆದೇಶವನ್ನು ಪಾಲಿಸುವವರು ಈ ಜೀವಗಳು, ಸೇವಕರು. ಈ ಅರ್ಥವೇ ಪ್ರಣವ ಎಂಬ ಓಂಕಾರದಲ್ಲಿದೆ. ಆ, ಉ, ಮ ಈ ಮೂರೂ ಸೇರಿ ಒಂದೇ ಓಂ ಅಕ್ಷರವಾಗಿದೆ. ಬಿಡಿಸಿದಾಗ ಅಕಾರದ ಅರ್ಥವಾದ ನಾರಾಯಣನಿಗಾಗಿ ಎಂದು ನಿಶ್ಚಯ. ಮ ಎಂಬ ಸಂಕೇತವಿರುವ ಜೀವಾತ್ಮ ಸಮೂಹವೂ ಇದೆ. ಉ ಎಂಬುದು ಅವ್ಯಯ ಪದ. ಎ ಎಂಬ ನಿಶ್ಚಯದ ಅರ್ಥ ಇದೊಂದು. ಹೀಗೆ ಪರಾರ್ಥತ್ವಾತ್ ಎಂಬಂತೆ ನಾರಾಯಣನೇ ಪರಮಾತ್ಮ ಪ್ರಧಾನ, ಅವನಿಗಾಗಿಯೇ ಇರುವುದರಿಂದ ಶೇಷ ಜೀವಾತ್ಮ.
ಜೀವಾತ್ಮ ಸಮೂಹವು ಇಲ್ಲಿ ಮಕಾರಾರ್ಥ. ಇದು ಅಧೀನವೇ ಹೊರತು ಸ್ವತಂತ್ರವಲ್ಲ ಎಂದು ಪ್ರಣವದ ತಾತ್ಪರ್ಯ. ಈ ತಾತ್ಪರ್ಯವು ಯೋಗದಲ್ಲಿ ಜೀವಾತ್ಮ ದರ್ಶನದಲ್ಲಿ ಆಗಬೇಕು. ಈ ವಿಷಯವೇ ಗೀತೆಯ ಮೊದಲ 6 ಅಧ್ಯಾಯಗಳಲ್ಲಿರುವ ಮತ್ಪರ ಎಂಬ ಓಂಕಾರ ಅರ್ಥ. ಇಲ್ಲಿ ವಿಶೇಷ, ಎರಡನೆಯ 6 ಅಧ್ಯಾಯಗಳಲ್ಲಿ ನಮಃ ಎಂಬ ಮಂತ್ರಪದದ ಭಕ್ತಿಯೋಗ ಇದನ್ನು 9ನೇ ಅಧ್ಯಾಯದ ಕೊನೆಯಲ್ಲಿ ಮಾಂ ನಮಸ್ಕುರು ಎಂದು ವಿಧಿಸಲಾಗಿದೆ. 7ರಿಂದ 12ನೇ ಅಧ್ಯಾಯ ಭಕ್ತಿಯೋಗ. ಮೂರನೇ 6 ಅಧ್ಯಾಯಗಳಲ್ಲಿ ಮಂತ್ರದ ಪದವಾದ ನಾರಾಯಣಾಯ ಎಂಬುದರ ಅರ್ಥವು ರಹಸ್ಯವಾಗಿದೆ. ಮಾಂ ಏಕಂ ಶರಣಂ ವ್ರಜ ಪ್ರತಿಲಭ್ಯ ಪರಾಂ ಭಕ್ತಿಂ ಎಂದೆಲ್ಲ ತಿಳಿಸಲಾಗಿರುವುದೇ ಇಲ್ಲಿ ನಾರಾಯಣಾಯದ ರಹಸ್ಯ. ಈ ಪ್ರಸಂಗದಲ್ಲಿ ಅಷ್ಟಾಕ್ಷರ ಮಂತ್ರದ ಒಂದು ಝಳಕು ಗೀತೆಯಲ್ಲಿದೆ ಎಂಬುದೇ ವಿಶೇಷ. ಈಗ ಪ್ರಕಟವಾಗಿರುವ ಓಂಕಾರದ ಬಗ್ಗೆ ಗಮನಿಸೋಣ. ಗೀತೆಯ ಎರಡನೆಯ 6 ಅಧ್ಯಾಯಗಳಲ್ಲಿ ಪರಮಾತ್ಮ ಭಕ್ತಿಯೇ ವಿಷಯ. ಭಕ್ತಿ ಎಂದರೆ ಭಜನಂ ತಾತ್ಪರ್ಯಂ ಎಂಬ ಭಾಷ್ಯವಚನವಿದೆ. ಭಜನವೆಂದರೆ ಭಜ ಸೇವಾಯಾಮ್ ಎಂಬ ಧಾತುವಿನಿಂದ ಸೇವೆ ಅರ್ಥ. ರಾಜನಿಗೆ ಸೇವಕನು ರಾಜಭಕ್ತನಾಗಿರುವಂತೆ ಅವನೇ ತನಗೆ ಶ್ರೇಷ್ಠನಾದ ಒಡೆಯ ಎಂದು ತತ್ಪರತೆಯಿಂದ ಇರಬೇಕಲ್ಲವೇ? ಹಾಗೆ ನಾವು ಭಗವಂತನಲ್ಲಿ ತತ್ಪರತೆಯಿಂದ ಇರಬೇಕು. ಇದೇ ಭಕ್ತಿ. ಈ ಭಕ್ತಿಯ ಭಾವದಲ್ಲಿ ನೀನೇ ಗತಿ ಎಂಬ ಶರಣಾಗತಿ ಭಾವವು ಕೂಡಿರಬೇಕೆಂದು 7ನೇ ಅಧ್ಯಾಯದ 14 ಮತ್ತು 19ನೇ ಶ್ಲೋಕದಲ್ಲೇ ತಿಳಿಸಲಾಗಿದೆ. ಇದನ್ನೇ ಶೋಧಿಸಿ 18ನೇ ಅಧ್ಯಾಯದ 65, 66ನೇ ಶ್ಲೋಕಗಳಲ್ಲಿ ನಿರ್ಣಯಿಸಲಾಗಿದೆ. ಮನ್ಮನಾಭವ ಎಂಬ ಎರಡನೇ ಶ್ಲೋಕ ಇಲ್ಲಿ 60, ಸರ್ವಧರ್ಮಾನ್ ಪರಿತ್ಯಜ್ಯ 66ನೇ ಶ್ಲೋಕ. ಈಗ 9ನೇ ಅಧ್ಯಾಯದ ಕೊನೆಯಲ್ಲಿ ಬರುವಂತಹ ಮನ್ಮನ ಶ್ಲೋಕದಲ್ಲಿ ಮತ್ಪರಾಯಣ ಎಂದು ಭಕ್ತಿಯಲ್ಲಿ ಭಗವತ್ಪರತೆಯೇ ಮುಖ್ಯ ಎನ್ನಲಾಗಿದೆ. ಮತ್ಪರ ಎಂದರೂ ಮತ್ಪರಾಯಣ ಎಂದರೂ ಒಂದೇ ಅರ್ಥ. 8ನೇ ಅಧ್ಯಾಯದ 13ನೇ ಶ್ಲೋಕದಲ್ಲಿ ಓಂ ಇತಿ ಏಕಾಕ್ಷರಂ ಬ್ರಹ್ಮ ವ್ಯಾಹರನ್ ಎಂದೇ ಓಂಕಾರವನ್ನು ಅದರ ಮುಖ್ಯಾರ್ಥವನ್ನು ತಿಳಿಸಲಾಗಿದೆ.
ಇನ್ನೂ ಗಾಬರಿ.
ಇಲ್ಲಿ ಬ್ರಹ್ಮ ಎಂದರೆ ವೇದ, ವೇದಸಾರವಾದ ಓಂಕಾರ. ಅಗ್ನಿವೀರ ಎಂಬ ಋಗ್ವೇದದ ಆರಂಭದಲ್ಲಿ ಅಕಾರವು, ಸಮುದ್ರೋ ಬಂಧು ಎಂಬ ಯಜುರ್ವೇದದ ಕೊನೆಯಲ್ಲಿ ಉಕಾರವು, ಸಮಂ ಎಂಬ ಸಾಮವೇದದ ಕೊನೆಯಲ್ಲಿ ಮಕಾರವು ಇದ್ದು ಇವುಗಳ ಸಂಪುಟವೇ ಓಂಕಾರ. ಸರ್ವವೇದಗಳಿಗೂ ವೇದ್ಯನಾದ ಪರಮಾತ್ಮನೇ ಹೀಗೆ ಓಂಕಾರದ ಅರ್ಥ. ಆದುದರಿಂದ ಇಲ್ಲಿ ಓಂಕಾರವನ್ನು ಉಚ್ಚಾರಣೆ ಮಾಡುತ್ತಾ ಮಾಂ ಮನುಸ್ ಎಂದು ಓಂಕಾರಾರ್ಥವಾದ ಶ್ರೀಕೃಷ್ಣ ಪರಮಾತ್ಮನೇ ಧ್ಯಾನಿಸಬೇಕು. ಹೀಗೆ ಶಬ್ದ ಅರ್ಥಗಳ ಜೋಡಿಯು ಇಲ್ಲಿ ಮುಖ್ಯ. ಬರೀ ಓಂಕಾರವು ಪ್ರತೀಕ ಎನಿಸು, ಅದರ ಅರ್ಥ ಕೂಡಿದರೆ ಪ್ರತೀಕವಾಗುವುದಿಲ್ಲ. ಬಾದರಾಯಣ ವ್ಯಾಸರು ಬರೀ ಪ್ರತೀಕ ಧ್ಯಾನ ಮಾಡಿದರೆ ಮೋಕ್ಷ ಸಿಗುವುದಿಲ್ಲ, ಪ್ರತೀಕಗಳ ಒಳಗೆ ಇರುವ ಪರಮಾತ್ಮನನ್ನು ಧ್ಯಾನಿಸುವ ಅಂಶದಿಂದಲೇ ಮೋಕ್ಷ ಎಂದು ಬ್ರಹ್ಮಸೂತ್ರದಲ್ಲಿ ನಿರ್ಣಯಿಸಿದ್ದಾರೆ.
ಹ್ಮ್.
ಮೊದಲ 6 ಅಧ್ಯಾಯಗಳಲ್ಲಿ ಮತ್ಪರಃ ಮುಂತಾಗಿ ತಿಳಿಸಿರುವ ಓಂಕಾರಾರ್ಥವನ್ನು 8ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಓಂಕಾರವನ್ನು ಅದರ ಅರ್ಥವನ್ನು ತಿಳಿಸಲಾಗಿದೆ. 9ನೇ ಅಧ್ಯಾಯದ ಮತ್ಪರಾಯಣ ಎಂಬುದರಿಂದಲೂ ನಾರಾಯಣನಿಗಾಗಿಯೇ ನಾನು ಇರುವುದು ಎಂಬ ಓಂಕಾರಾರ್ಥವನ್ನು ತಿಳಿಸಲಾಗಿದೆ. 10ನೇ ಅಧ್ಯಾಯದ ವಿಭೂತಿ ಯೋಗದಲ್ಲಿ ಗಿರಾಮಪಿ ಏಕಮಕ್ಷರಂ ಎಂದು ಓಂಕಾರ ಸೂಚನೆ 25ನೇ ಶ್ಲೋಕದಲ್ಲಿದೆ. 33ನೇ ಶ್ಲೋಕದಲ್ಲಿ ಅಕ್ಷರಾಣಾಂ ಅಕಾರೋಸ್ಮಿ ಎಂದು ಓಂಕಾರದೊಳಗಿನ ಅಕಾರವನ್ನು ತಿಳಿಸಲಾಗಿದೆ. 7ನೇ ಅಧ್ಯಾಯದಲ್ಲಿ 8ನೇ ಶ್ಲೋಕದಲ್ಲಿ ಪ್ರಣವಃ ಸರ್ವವೇದೇಶು ಎಂದು ಓಂಕಾರದಲ್ಲಿ ಪರಮಾತ್ಮನ ವಿಶೇಷ 6 ಅಧ್ಯಾಯದಲ್ಲಿ 15ನೇ ಅಧ್ಯಾಯದ ಪುರುಷೋತ್ತಮ ಯೋಗ 4ನೇ ಶ್ಲೋಕದಲ್ಲಿ ಓಂಕಾರಪೂರ್ವಕ
அடியேன் ஏதோ கட்டாய்க்கொண்டிருத்த
ಇನ್ನು ಕಟ್ಟಾಚಿ.
அது அந்த புருஷோத்தம யோகத்தின்னோ கட்டாச்சு.
ಪಂಚರಾತ್ರಾಗಮಗಳಲ್ಲಿ ಮಂತ್ರದ ನಮಃ ಎಂಬುದು ಶರಣಾಗತಿ ಪ್ರಪತ್ತಿ ಎಂದು ನಿರ್ಣಯಿಸಲಾಗಿದೆ. ಅಹಿರ್ಬುದ್ಧಿಯ ಸಂಹಿತೆ ನೋಡಿ. ಈ ನಮಃ ಎಂಬುದರ ಪರಿಣಾಮ ರೂಪವಾದ ಫಲಿತಾಂಶವೇ ನಾರಾಯಣಾಯ ಎಂಬಲ್ಲಿ ಆಯಾ ಎಂಬುದು ನಾವಿರುವುದು ದೇವರಿಗಾಗಿಯೇ ಎಂಬ ಪ್ರಣವಾರ್ಥದ ವಿವರಣೆಯೇ ಆಗಿದೆ. ಈ ದೇವರಿಗಾಗಿಯೇ ಎಂಬ ಪ್ರಣವಾರ್ಥದ ವಿವರಣೆಯೇ ಈ ನಾರಾಯಣಾಯ ಪದ. ನ ಪ್ಲಸ್ ಮಹಾ ಎಂಬುದು ಮಹಾ ನನಗಾಗಿ, ನ ಅಲ್ಲ ಎಂಬ ವಿಶೇಷವನ್ನು ತಿಳಿಸಿ ಶರಣಾಗತಿಯಲ್ಲಿರುವ ತಾತ್ಪರ್ಯಾರ್ಥವನ್ನೇ ನಿಶ್ಚಯಿಸುತ್ತದೆ. ಹೀಗೆ ಪ್ರಣವಾರ್ಥದ ವಿವರಣೆಯ ಪ್ರಪದ್ಯೆ ಎಂಬ ಶಬ್ದದ ಮೂಲಕ ಸಂಗೃಹೀತವಾಗಿದೆ ಈ ವಿವರಣೆಯೂ ಎನ್ನಬಹುದು. ನಾರಾಯಣಾಷ್ಟಾಕ್ಷರ ಮಂತ್ರದ ಮೊದಲ ಅಕ್ಷರವೇ ಓಂಕಾರ. ಅನಂತರ ಅಕ್ಷರ ಪದಗಳು ಓಂಕಾರದ ವಿವರಣೆ. ಓಂಕಾರದಲ್ಲಿ ಅ, ಉ, ಮ ಎಂಬಲ್ಲಿ ಸಮಾಸ ಎಂಬ ರೀತಿಯ ಜೋಡಣೆ ಇದೆ. ವಿಭಕ್ತಿಯ ರೂಪಗಳು ಸಮಾಸದಲ್ಲಿ ಮರೆಯಾಗುತ್ತವೆ. ಇಲ್ಲಿ ಅ ಪ್ಲಸ್ ಆಯ ಅಕಾರದ ಅರ್ಥವಾದ ನಾರಾಯಣನಿಗಾಗಿ ಎಂದರ್ಥ. ಸಮಾಸದ ವಿವರಣೆಯಲ್ಲಿ ಇದನ್ನು ವ್ಯಾಕರಣಶಾಸ್ತ್ರದಲ್ಲಿ ಅ ಇತಿ ಭಗವತೋ ನಾರಾಯಣಸ್ಯ ಪ್ರಥಮಾಭಿಧಾನಂ ಎಂದು ಅಕಾರದ ಅರ್ಥ ನಾರಾಯಣನೇ ಎನ್ನಲಾಗಿದೆ. ಈ ವಿವರಣೆಯೇ ನಾರಾಯಣ ಶಬ್ದದ ಮಂತ್ರಾರ್ಥ. ಆ ಪ್ಲಸ್ ಆಯಾ ಎಂಬಲ್ಲಿ ಸಮಾಸದಿಂದ ನಾರಾಯಣ ಪ್ಲಸ್ ಆಯಾ ಎಂಬ ವಿಭಕ್ತಿಯು ಇಲ್ಲಿ ಓಂಕಾರದಲ್ಲಿ ಮರೆಯಾಗಿದೆ. ಇದನ್ನು ಮಂತ್ರದ ನಾರಾಯಣ ಪ್ಲಸ್ ಆಯಾ ಎಂಬ ಭಾಗವು ಎತ್ತಿ ತೋರಿಸಿದೆ. ಪರಮಾತ್ಮನನ್ನು ನಿರ್ದೇಶಿಸಿ ಜೀವಾತ್ಮಗಳಿಗೆ ಮಾಡುವ ಉಪದೇಶವೇ ಓಂಕಾರ. ಈಗ ನೋಡೋಣ. ಗೀತೆಯ 17ನೇ ಅಧ್ಯಾಯದ 23ನೇ ಶ್ಲೋಕದಲ್ಲಿ ಓಂ ತತ್ ಸತ್ ಎಂದು ನಿರ್ದೇಶವಿದೆ. ಓಂ ಇತಿ ಬ್ರಹ್ಮ ಮುಂತಾದ ಉಪನಿಷತ್ತುಗಳಲ್ಲಿ ತತ್ ತೇ ಪದಂ ಸಂಗ್ರಹೇಣ ಬ್ರವೀಮಿ ಓಂ ಇತ್ಯೇತದ್ ಇತ್ಯಾದಿ ನಿರ್ದೇಶನಗಳನ್ನೇ ಉಪನಿಷತ್ತಾಗಿ ಇಲ್ಲಿ ಶ್ರೀಕೃಷ್ಣನು ಓಂಕಾರದ ಅರ್ಥವನ್ನು ತಿಳಿಸಿದ್ದಾನೆ. ಓಂ ತತ್ಸತ್ ಇತಿ ನಿರ್ದೇಶ ಬ್ರಹ್ಮಣಃ ತ್ರಿವಿಧ ಸ್ಮೃತಃ ಎಂದು 24ನೇ ಶ್ಲೋಕದಲ್ಲಿ ಓಂಕಾರದ ಪ್ರಯೋಗದ ಅವಶ್ಯಕತೆಯನ್ನು ತಿಳಿಸಲಾಗಿದೆ. ಬ್ರಹ್ಮಜ್ಞಾನಿಗಳು ಮಾಡುವ ಯಜ್ಞ, ದಾನ, ತಪಸ್ಸು ಮುಂತಾದ ಕರ್ಮಗಳ ಆರಂಭದಲ್ಲಿ ಓಂಕಾರವನ್ನು ಬಳಸಿದರೆ ಆ ಕರ್ಮಗಳಲ್ಲಿ ಆಗಬಹುದಾದ ಲೋಪದೋಷಗಳು ಪರಿಪೂರ್ಣ ಪರಬ್ರಹ್ಮವಾಚಕವಾದ ಓಂಕಾರದ ಬಳಕೆಯಿಂದ ಕಳೆದು ಹೋಗಿ ಕರ್ಮಗಳು ಪೂರ್ಣವಾಗುವುವು ಎಂಬುದೇ ಈ ಶ್ಲೋಕದ ಅರ್ಥ. ಓಂಕಾರಕ್ಕೆ ಅರ್ಥವೇನು? ಬರೀ ಓಂ ಎಂಬ ಶಬ್ದ ಮಾತ್ರವೇ ಅರ್ಥವಲ್ಲ. ಆದುದರಿಂದ ಅದರ ಅರ್ಥ ಹರಿ, ಭಗವಂತ ಎಂದು ಮಹಾತ್ಮರಾದ ಶೌನಕ ಮಹರ್ಷಿಯು ವೇದಾರಂಭದಲ್ಲಿ ಹರಿ ಓಂ ಎಂದೇ ಪಠಿಸಬೇಕು ಎಂದು ನಿರ್ದೇಶಿಸಿದ್ದಾರೆ. ಶುಕರು ಶುಕಬ್ರಹ್ಮ ಎಂಬ ವ್ಯಾಸಪುತ್ರರಿಗೂ ಸೂತ ಪೌರಾಣಿಕರಿಗೂ ಆಗಿದ್ದ ಮುಖ್ಯ ಶಿಷ್ಯರು. 16 ಮಹಾಭಾಗವತರಲ್ಲಿ ಒಬ್ಬ. ಇವರ ವಚನವು ಪರಮವಾದ ಪ್ರಮಾಣ. ಗೀತೆಯ ಕೊನೆಯ ಶೀರ್ಷಿಕೆಯಲ್ಲೂ ಪೂರ್ವಾಚಾರ್ಯರು ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಅಷ್ಟಾದಶೋಧ್ಯಾಯ ಎಂದೇ ಓಂಕಾರವನ್ನು ಬಳಸಿದ್ದಾರೆ. ಓಂಕಾರಾರ್ಥದ ವಿವಿಧ ವಿವರಣೆಯೇ ಶ್ರೀ ಗೀತಾಶಾಸ್ತ್ರ. ಒಟ್ಟಿನಲ್ಲಿ ಓಂ ಇತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ್ ಮಾಮನುಸ್ಮರನ್ ಎಂಬ ಎರಡು ಅಂಶಗಳು ಕೂಡಿದರೆ ಮಾತ್ರ ಭಕ್ತರಿಗೆ ಓಂಕಾರವು ಅನುಸಂಧೇಯ. ಸರ್ವೇಶ್ವರನು ಸರ್ವರಕ್ಷಕನೂ ಆಗಿರುವ ನಾರಾಯಣನೇ ಓಂಕಾರಕ್ಕೆ ಮುಖ್ಯ ಅರ್ಥ. ಅವನ ಧ್ಯಾನವನ್ನೇ ನಾವು ಮಾಡಬೇಕು. ಘಂಟಾನಾದದಂತೆ ಓಂಕಾರ ಶಬ್ದವು ಧ್ಯಾನಕ್ಕೆ ಸಹಾಯವಾಗಿರುತ್ತದೆ ಎಂಬುದೇ ನಾವು ಗ್ರಹಿಸಬೇಕಾದ ವಿಶೇಷವಾದ ಅರ್ಥ. ಶ್ರೀಮತೇ ರಾಮಾನುಜಾಯ ನಮಃ.